ಸಹಕಾರಿ ಚಳುವಳಿಯ ತವರು, ಸಹಕಾರಿ ಚಳುವಳಿಯ ಭದ್ರಬೇರು ಕರ್ನಾಟಕದಲ್ಲಿದೆ ಎಂದು ಮಾಜಿ ಮುಖ್ಯಮಂತ್ರಿ ಬಿಎಸ್ yadiyurappa ಹೇಳಿದ್ದಾರೆ. Sagara ಪಟ್ಟಣದಲ್ಲಿ ಭಾನುವಾರ ಅಕ್ಷಯ ಸಾಗರ ಸೌಹಾರ್ದ ಸಹಕಾರಿ ಸಂಸ್ಥೆಯ ಬೆಳ್ಳಿ ಹಬ್ಬದ ಅಂಗವಾಗಿ ನಿರ್ಮಿಸಲಾಗಿರುವ ಅಕ್ಷಯ ಬೆಳ್ಳಿ ಭವನ ಲೋಕಾರ್ಪಣೆ ಮಾಡಿ ಅವರು ಮಾತನಾಡ್ತಾ ಇದ್ರು. ಸಹಕಾರಿ ಕ್ಷೇತ್ರ ಜಾತಿ ಮತ ಪಂಥವನ್ನ ಮೀರಿದ್ದಾಗಿದೆ. ನಾನು ಸಹ ಶಿಕಾರಿಪುರದ ವೀರಶೈವ ಸಹಕಾರ ಸಂಘದ ಅಧ್ಯಕ್ಷನಾಗುವ ಮೂಲಕ ಸಹಕಾರ ಜೀವನ ಆರಂಭಿಸಿದ್ದೇನೆ ಎಂದು ಹೇಳಲು ಹೆಮ್ಮೆಯಾಗುತ್ತದೆ ಎಂದರು. ಸಂಸದ ಬಿವೈ ರಾಘವೇಂದ್ರ, ಶಾಸಕ ಹಾಗೂ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಗೋಪಾಲಕೃಷ್ಣ ಬೇಳೂರು, ಮಾಜಿ ಸಚಿವ ಹರತಾಳು ಹಾಲಪ್ಪ ಸೇರಿದಂತೆ ಇತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಸಾಗರ ಸೌಹಾರ್ದ ಸಹಕಾರ ಸಂಘ ಇವರ ವತಿಯಿಂದ ನಿರ್ಮಿಸಿರುವಂತಹ ಅಕ್ಷಯ ಬೆಳ್ಳಿ ಭವನ ಲೋಕಾರ್ಪಣೆಯ ಸಮಾರಂಭದಲ್ಲಿ ನಾವೆಲ್ಲ ಭಾಗವಹಿಸಿದ್ದೇವೆ. ಇಲ್ಲಿ ನಡೆದಿರುವಂತಹ ಎಲ್ಲ ಸಹಕಾರಿ ಬಂಧುಗಳಿಗೆ ನಮ್ಮ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ. ನಿಮ್ಮೆಲ್ಲರನ್ನ ನೋಡ್ತಾ ಇರೋ ಸಂದರ್ಭದಲ್ಲಿ ನನ್ನ ಸಾರ್ವಜನಿಕ ಜೀವನ ಹೇಗೆ ಪ್ರಾರಂಭ ಆಯಿತು ಅಂತ ಹೇಳಿದ್ರೆ, ಶಿಕಾರಿಪುರದ ವೀರಶೈವ ಸಹಕಾರ ಸಂಘದ ಅಧ್ಯಕ್ಷರಾಗಿ ನಮ್ಮ ಸಾರ್ವಜನಿಕ ಬದುಕು ಆರಂಭ ಆಯಿತು ಎಂದು ಹೇಳಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ.
ಯಾರಣ್ಣ ಅಲ್ಲ.
ಕಲಾವಿದರಿಗೆ ಜಾತಿ ಧರ್ಮಗಳಿಲ್ಲ ಎನ್ನುತ್ತಾರೆ. ಆದರೆ ಈ ರೀತಿ ಸಹಕಾರಿಗಳಿಗೂ ಕೂಡ ನಾವೆಲ್ಲರೂ ಜಾತಿ ಧರ್ಮ ಮೀರಿ ಸಮಾಜಕ್ಕಾಗಿ ನಾವು ಜೀವನ ಮೀಸಲಾಗಿದ್ದೇವೆ.
ಅಣ್ಣ ಅಣ್ಣ ಕೈ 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 ಕೈ.
ಈ ಕನ್ನಡ ಸಹಕಾರಿ ಚಳವಳಿಯ ತವರು ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ನಮ್ಮ ದೇಶದ ಮೊದಲ ಸಹಕಾರಿ ಸಂಘ ಕರ್ನಾಟಕದ ಗದಗ ಜಿಲ್ಲೆಯ ಕಣಗಿನಹಾಳದಲ್ಲಿ ಸಾವಿರದ ಒಂಬೈನೂರ ಐದರಲ್ಲಿ ನೋಂದಣಿಯಾಯಿತು. ಶ್ರೀ ಸಿದ್ದನಗೌಡ ಸಣ್ಣ ರಾಮನಗೌಡ ಈ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾಗಿದ್ದರು. ಅವರನ್ನು ನಮ್ಮ ದೇಶದ ಸಹಕಾರಿ ಚಳವಳಿಯ ಪ್ರವರ್ತಕರು ಅಂತಲೇ ಪರಿಗಣಿಸ್ತಾ ಇದ್ದೇವೆ. ಹೀಗೆ ಸಹಕಾರಿ ಕ್ಷೇತ್ರ ಪ್ರಾರಂಭವಾಗಿ ರಾಷ್ಟ್ರೀಯ ಬ್ಯಾಂಕ್ಗಳಿಗೂ ಸಹ ಸವಾಲೊಡ್ಡುವ ರೀತಿಯಲ್ಲಿ ಬೆಳೀತಾ ಇರುವಂಥದ್ದು ಅತ್ಯಂತ ಸಂತೋಷದ ಸಂಗತಿ. ಇದೇ ರೀತಿ ಬರುವಂಥ ದಿವಸಗಳಲ್ಲಿ ನಮ್ಮ ಅಕ್ಷಯ ಸಹಕಾರ ಸೌಹಾರ್ದ ಸಹಕಾರ ಸಂಘ ಒಳ್ಳೆ ರೀತಿ ಬೆಳೆದು ಈ ಇಲ್ಲಿಯ ಸಹಕಾರಿಗಳಿಗೆ ಹೆಚ್ಚು ಅನುಕೂಲವನ್ನು ಮಾಡಿಕೊಡುವಂಥ ಶಕ್ತಿ ಕೊಡಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿ, ಸಮಯ ಬಹಳ ಆಗಿರೋದ್ರಿಂದ ಹೆಚ್ಚು ಮಾತನಾಡಿದ್ದೇನೆ. ಈ ಅಪರೂಪದ ವಿಶೇಷವಾದ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿ ಗುರುಗಳ ಒಂದು ಆಶೀರ್ವಾದ ನಿಮ್ಮನ್ನು ನೋಡುವಂಥ ಅವಕಾಶ ಮಾಡಿಕೊಟ್ಟಂಥ ವ್ಯವಸ್ಥಾಪಕರಿಗೆ ವಂದನೆ ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು.
ಶ್ರೀಶೈಲ ಜಗದ್ಗುರುಗಳ ಪಾದಾರವಿಂದಗಳಿಗೆ ನಮಸ್ಕರಿಸ್ತಾ, ಇಲ್ಲಿ ಸಾನ್ನಿಧ್ಯವನ್ನು ವಹಿಸಿರುವಂಥ ಎಲ್ಲ ಪೂಜ್ಯರ ಪಾದಾರವಿಂದಗಳಿಗೆ ನಮಸ್ಕರಿಸ್ತಾ, ಹಾಗೆಯೇ ನಮ್ಮ ನಿಮ್ಮೆಲ್ಲರ ರೈತ ನಾಯಕರು ಮಾಜಿ ಮುಖ್ಯಮಂತ್ರಿಗಳು yadiyurappaನವರಿಗೆ ನಮಸ್ಕರಿಸ್ತಾ, ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಹಿರಿಯರೇ, ಮತ್ತು
ಊಟ ಮಾಡ್ಕೊಂಡು ಜನ ಇಲ್ಲ. ಎಲ್ಲಿ ಹೋಗ್ತಾ ನೀ ಎಲ್ಲಿ ಹೋಗ್ತೀವಿ? ಗಿರೀಶಣ್ಣ, ಗಿರೀಶಣ್ಣ, yadiyurappa ಮತ್ತೆ ಆದ ತಕ್ಷಣ ಹೋಗಿ ನಾವು ಊಟ ಮಾಡ್ಕೊಂಡು ಬಂದ್ಬಿಡೋಣ. ಸಪ್ರೇಟ್ ಕೌಂಟರ್ ಇದೆ ಅಂತೆ.
ಅಕ್ಷಯ ಸಾಗರ ಸೌಹಾರ್ದ ಸಹಕಾರಿ ಸಂಘದ ಎಲ್ಲ ನಿರ್ದೇಶಕರೇ, ಮಾಜಿ ನಿರ್ದೇಶಕರೇ, ಇದನ್ನು ಕಟ್ಟಿ ಬೆಳೆಸಿದಂಥ ಎಲ್ಲ ಹಿರಿಯರೇ ಹಾಗೂ ಇಲ್ಲಿ ನಡೆದಿರುವಂಥ ಎಲ್ಲ ಸೋದರ ಸೋದರಿಯರೇ, ಮಾಧ್ಯಮದ ಸ್ನೇಹಿತರೆ, ನಾನು ಹೆಚ್ಚಿಗೆ ಮಾತನಾಡೋದಿಲ್ಲ.
ಮೇಲೆ ಹೋಗಿ ಬನ್ನಿ.
ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ಕೋರ್ತಾ, ಯಾರೋ ಹಿರಿಯರು ತುಂಬ ಮುಂದಾಲೋಚನೆ ಮಾಡಿ ವಿಶೇಷವಾಗಿ ಹೊಸಕೋಟೆಗೌಡರು ಮುಂದಾಳತ್ವ ವಹಿಸಿ ಮಾಡಿದ್ರು ಅಂತ ಕೇಳ್ಪಟ್ಟಿದ್ದೇವೆ.
ಸಾವಿರದ ಐನೂರ ಐವತ್ತು ರೂಪಾಯಿ. ಸಾವಿರದ ಐನೂರ ಐವತ್ತು ರೂಪಾಯಿ.
ಚೆನ್ನಾಗಿ ನಡೀತಾ ಇದೆ. ಇವತ್ತು ಕೂಡ ದಿನೇಶ್ ಮತ್ತು ಅವರ ತಂಡ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದೆ. ಮುಂದೆ ನಡೀಲಿ ಅಂತೇಳಿ ಭಗವಂತನಲ್ಲಿ ಮತ್ತು ಪೂಜ್ಯ ಸ್ವಾಮೀಜಿಯವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಕೋಆಪರೇಟಿವ್ ದೊಡ್ಡ ವ್ಯವಸ್ಥೆ ಇದೆ.
ಫೋಟೋ ವಿಡಿಯೋ
ಈ ವ್ಯವಸ್ಥೆ ಕಳೆದ ನೂರು ವರ್ಷದಲ್ಲಿ ಭಾರತದಲ್ಲಿ ಸಾಕಷ್ಟು ಕೆಲಸ ಮಾಡಿದೆ.
ನಂದು ಹೆಂಗಾಗ್ಬಿಟ್ಟಿದೆ ಗೊತ್ತಾ?
ಎರಡು ಸಾವಿರದ
ತೀರ್ಥೇಶು ಬೇಕು, ಕೃಷ್ಣನೂ ಬೇಕು.
ಆರು ಏಳರ ದಶಕದಲ್ಲಿ ತುಂಬಾ ತೊಂದರೆಗೊಳಗಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ನೋಡಿದ್ರು ಹೋರಾಟಗಳು, ಸ್ಟ್ರೈಕ್ಗಳು ಅಂತೇಳಿ ಉಪಮುಖ್ಯಮಂತ್ರಿಯಾಗಿ ಈ ಹಾಲಿನ ಸೊಸೈಟಿಗಳು ಅಂತ ಕರಿತಿದ್ವಿ ನಾವು. ಅದು ಹಾಲು ಖರೀದವರಿಗೆ ಏನೂ ಸಿಗ್ತಿರ್ಲಿಲ್ಲ. ಆಗ yadiyurappa ಯೋಚನೆ ಸರಿ ಬೇರೆ ಬೇರೆ ಸಂದರ್ಭದಲ್ಲಿ ಇವತ್ತೊಂದು ಹೊಸ ಕಟ್ಟಡ ಮತ್ತು ಸ್ವಂತ ಕಾಲ ಮೇಲೆ ತಾವು ನಿಂತು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ವ್ಯವಹಾರ ನಡೆಸಲಿಕ್ಕೆ ಸಾಧ್ಯ ಆಗಿದೆ ಅಂತ ಹೇಳ್ತಾ ಪೂಜ್ಯ ಸ್ವಾಮೀಜಿಯವರ.
ಕಟ್ಕೊಂಡಿದ್ದೀರಿ. ಯಾಕಂದ್ರೆ ಮೊನ್ನೆ ನನಗೆ ಒಂದು ಮಾಹಿತಿ ಬಂದಿದೆ, ಕೆನರಾ ಬ್ಯಾಂಕ್ ಬಂದು ಡಿ ಸಿ ಸಿ ಬ್ಯಾಂಕ್ ಬಂದು ನನಗೂ ಸ್ವಲ್ಪ ಡೆಪಾಸಿಟ್ ಕೊಡಿ ಅಂತ ಕೇಳೋ ಮಟ್ಟಕ್ಕೆ ಬಂದಿದೆ ಅಂತ ಹೇಳಿದ್ರೆ ಇಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ ಯಾವ ಮಟ್ಟಕ್ಕೆ ಇದೆ ಅಂತ ಯೋಚನೆ ಮಾಡಬೇಕಾಗಿತ್ತು.
ಹೌದೌದು, ನಾನೇ ಬರ್ತಾ ಇದ್ದೀನಿ.
ಆದ್ರಿಂದ ಸಹಕಾರಿ ಕ್ಷೇತ್ರ ಬಹಳ ಎತ್ತರಕ್ಕೆ ಬೆಳಿಬೇಕಾದ್ರೆ ನಿಮ್ಮೆಲ್ಲರ ಸಹಕಾರ ಇರಬೇಕು. ಈ ರೀತಿಯಾದಂತಹ ವ್ಯವಸ್ಥೆಯಿಂದ ನಾನು ರಾಜಕೀಯವಾಗಿ ಯಾವುದು ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಬಹಳಷ್ಟು ಅಭಿವೃದ್ಧಿ ಮಾಡಬೇಕಾದ್ರೆ ಕ್ಷೇತ್ರದ ಒಬ್ಬ ಶಾಸಕನಾಗಿ ನಮ್ಮದೇ ಆದಂತಹ ಸರ್ಕಾರ ಇರೋದ್ರಿಂದ ಐದು ವರ್ಷದಲ್ಲಿ ಪ್ರಾಮಾಣಿಕವಾಗಿ ನಿಮ್ಮ ಸೇವೆ ಮಾಡುವಂತ ಕೆಲಸವನ್ನು ಬೇಲೂರು ಮಾಡೇ ಮಾಡ್ತಾನೆ. ಅಭಿವೃದ್ಧಿ ಬಗ್ಗೆ ಯಾರು ಮಾತಾಡ್ಲಿಕ್ಕೆ ಹೋಗುದಿಲ್ಲ, ಅದು ರಾಜಕೀಯ ಭಾಷಣದಲ್ಲಿ ನಾವು ಮಾತಾಡ್ತೀವಿ. ಸೊ ಹಾಗಾದ್ರೆ ಸಾಹೇಬರು ಬಂದಿದ್ದಾರೆ, ಹೆಚ್ಚು ಮಾತಾಡಕ್ ಹೋಗುದಿಲ್ಲ, ಅವ್ರು ಹೆಚ್ಚು ಕೂರಿಸೋದಿಲ್ಲ. ನಮಗೆ ಒಂದು ಆಶೀರ್ವಾದ ಮಾಡಿದ್ದಾರೆ ಅಂದಾಗ ಬಹಳ ಹೆಮ್ಮೆ ಆಗುತ್ತೆ. ಇವರೆಲ್ಲರ ಸಹಕಾರದಿಂದ ನಿಮ್ಮ ಸಂಸ್ಥೆ ನೆಕ್ಸ್ಟ್ ಸುವರ್ಣ ಅವಕಾಶವನ್ನು ಪಡ್ಕೊಂಡು ಅತ್ಯಂತ ಎತ್ತರಕ್ಕೆ ಬೆಳೀಲಿ ಅಂತ ಹಾರೈಸ್ತಾ ಸಂಸ್ಥೆ ಅವರ ಜೊತೆಗೆ ರತ್ನಾಕರ್ ಗೌಡ್ರು, ಕುಮಾರ್ ಗೌಡ್ರು, ಚನ್ನಬಸಪ್ಪ ಗೌಡ್ರು, ವೀರೇಶ್ ಗೌಡ್ರು, ಹಾಗೆ ಮೇಘರಾಜ್ ಅವರು ಇದ್ರಂತೆ ಜೊತೆಗೆ ಕೆಲಸವನ್ನು ಮಾಡಿದ್ದಾರೆ. ಕ್ಷೇತ್ರದಲ್ಲಿ ಸೇರದೆ ಅಲ್ಲಿ ನಿಮಗೆ ಪರಿಚಯ ಇರ್ತದೆ. ಬಂಧುಗಳೇ, ಇದು ಬಹಳ ಸಹಕಾರಿ ಕ್ಷೇತ್ರ ಇಡೀ ರಾಷ್ಟ್ರದಲ್ಲಿ ಇವತ್ತು ಬಹಳ ದೊಡ್ಡ ಮಟ್ಟಕ್ಕೆ ಬೆಳೆದಿದೆ. ಕರ್ನಾಟಕದಲ್ಲಿ ಸಹಕಾರ ಕ್ಷೇತ್ರ ಅತ್ಯಂತ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿದೆ. ಇತ್ತೀಚೆಗೆ ನಾನು ಸಹ ಡಿ ಸಿ ಸಿ ಬ್ಯಾಂಕ್.